ನಮಸ್ಕಾರ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ, ITI ಮತ್ತೆ ಡಿಪ್ಲೊಮೊ ಯಾರೆಲ್ಲ ಕಂಪ್ಲೀಟ್ ಮಾಡಿದ್ದೀರಾ ಅವರಿಗೆ ಸೂರ್ಯ ಮಿತ್ರ ಅನ್ನೋ ಒಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಪಾನ್ಸರ್ಡ್ ಸ್ಕೀಮ್ ಇದೆ. ಅದರಲ್ಲಿ ಸೋಲಾರ್ ಇನ್ಸ್ಟಾಲೇಷನು, ಇದು 3 ಮಂತ್ಸ್ ಟ್ರೈನಿಂಗ್ ಇರುತ್ತೆ. ಅಂದರೆ ಬೆಂಗಳೂರು ವಿಜಯನಗರದಲ್ಲಿ ಈ 3 ಮಂತ್ಸ್ ಟ್ರೈನಿಂಗ್ಗೆ ಫುಡ್ಡು ಮತ್ತು ಅಕಾಮಡೇಷನ್ ಫ್ರೀಯಾಗಿ ಸಿಗುತ್ತೆ. ಈ ಒಂದು ವಿಡಿಯೋ ಮಾಡ್ತಾ ಇರೋದು ಫ್ರೀಯಾಗೇ ಮಾಡ್ತಾ ಇದ್ದೀನಿ. ಅದೇ ರೀತಿ ನಿಮಗೆ ITI ಮತ್ತು ಡಿಪ್ಲೊಮೊ ಮಾಡಿರೋರಿಗೆ ಫ್ರೀ ಆಫ್ ಕಾಸ್ಟ್ ನಿಮಗೆ 3 ಮಂತ್ಸ್ ಟ್ರೈನಿಂಗು. ಪ್ಲಸ್ ಇದ್ರ ಜೊತೆ ಏನಪ್ಪ ಅಂತಂದರೆ, ಬೆಳಗ್ಗೆ ಕ್ಲಾಸಸ್ ಇತ್ತಂದರೆ ನಿಮಗೆ ಮಧ್ಯಾಹ್ನ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ತಾ ಇರೋರಿಗಾದ್ರೆ ಅವ್ರಿಗೂ ಕ್ಲಾಸಸ್ ಇರುತ್ತೆ. ಅದನ್ನು ಫ್ರೀ ಆಫ್ ಕಾಸ್ಟಲ್ಲಿ ಇರುತ್ತೆ. ದಯವಿಟ್ಟು ಯಾರೆಲ್ಲ ITI ಮತ್ತು ಡಿಪ್ಲೊಮಾ ಕಂಪ್ಲೀಟ್ ಮಾಡಿದ್ದೀರಾ, ಅವರು ಈ ಒಂದು ಬೆನಿಫಿಟ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಈ ಒಂದು 3 ಮಂತ್ಸ್ ಟ್ರೈನಿಂಗ್ ಮುಗ್ದಾದ್ಮೇಲೆ ಫ್ರೀ ಪ್ಲೇಸ್ಮೆಂಟು ಮತ್ತು ಸರ್ಟಿಫಿಕೇಟ್ ಸಿಗುತ್ತೆ. ಅದ್ರ ಜೊತೆ ಏನಪ್ಪಾ ಅಂತಂದರೆ, ಪರ್ ಮಂತ್ ನೀವು ಮಿನಿಮಮ್ 30,000ಇಂದ 90,000 ತನಕ ಅರ್ನ್ ಮಾಡ್ಬೋದು. ಎಲ್ಲರೂ ಯಾರಿಗೆಲ್ಲ ನೀಡಿದೆ ಅವರು ಈ ಒಂದು ಸ್ಕೀಮ್ನ ಯುಟಿಲೈಸ್ ಮಾಡಿಕೊಂಡು, ಕೆಳಗಡೆ ಒಂದು ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ ಕಾಲ್ ಮಾಡಿ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ. ಮತ್ತೆ ನೆಕ್ಸ್ಟ್ ಒಂದು ವಾರ ನಿಮಗೆ ಅಡ್ಮಿಷನ್ ಇರುತ್ತೆ. ಒಂದು ವಾರದೊಳಗಡೆ ಅಕ್ಟೋಬರಿಂದ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಜಾಯಿನ್ ಆಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you so much. ನಮಸ್ಕಾರ.